ನಮಸ್ತೆ ಕರ್ನಾಟಕ ಧರ್ಮ ದೀಪ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವು ಬೆಳಗ್ಗೆ ಎದ್ದ ತಕ್ಷಣ ಮಾಡುವ ಕೆಲಸಗಳು ನಮ್ಮ ಇಡೀ ದಿನದ ಮೇಲೆ ಪ್ರಭಾವ ಬೀರುತ್ತವೆ. ಶಾಸ್ತ್ರಗಳ ಪ್ರಕಾರ ನಮ್ಮ ದಿನವನ್ನು ಸರಿಯಾದ ರೀತಿಯಲ್ಲಿ ಆರಂಭಿಸಿದರೆ ನಕಾರಾತ್ಮಕತೆ ಮತ್ತು ಅದೃಷ್ಟ ನಮ್ಮದಾಗುತ್ತದೆ. ಇಂದಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಿಮ್ಮ ಜೀವನವನ್ನೇ ಬದಲಾಯಿಸಬಲ್ಲ ಬೆಳಗ್ಗಿನ ಐದು ಪ್ರಮುಖ ಅಭ್ಯಾಸಗಳ ಬಗ್ಗೆ ತಿಳಿಸಿಕೊಡುತ್ತೇನೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮೊದಲನೇದಾಗಿ, ಬೆಳಗ್ಗೆ ಕಣ್ಣು ಬಿಟ್ಟ ತಕ್ಷಣ ಮೊದಲು ನಿಮ್ಮ ಎರಡು ಅಂಗೈಗಳನ್ನು ನೋಡಿ ಈ ಶ್ಲೋಕವನ್ನು ಹೇಳಿ. ಶ್ಲೋಕ ಹೇಳೋದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ಲೈಕ್ ಮಾಡಿಲ್ಲ, ದಯವಿಟ್ಟು ಲೈಕ್ ಮಾಡಿ. ನಿಮ್ಮ ಸಪೋರ್ಟು ಮತ್ತು ಪ್ರೀತಿ ವಿಶ್ವಾಸ ಈ ಚಾನಲ್ ಮೇಲೆ ಇರಲಿ. ಬನ್ನಿ ಹಾಗಾದರೆ ಈ ಶ್ಲೋಕ ಹೇಳೋಣ. ಕರಾಗ್ರೆ ವಸದೆ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸೀತಾಗೌರಿ, ಪ್ರಭಾತೆ ಕರದರ್ಶನಂ. ನಮ್ಮ ಕೈಗಳಲ್ಲಿ ಲಕ್ಷ್ಮಿ, ಸರಸ್ವತಿ ಮತ್ತು ಗೌರಿ ನೆಲೆಸಿದ್ದಾರೆ. ದಿನದ ಮೊದಲ ನೋಟ ದೈವಿಕವಾಗಿದ್ದರೆ ಆ ದಿನ ಪೂರ್ತಿ ನಮಗೆ ಒಳ್ಳೆಯ ಕೆಲಸಗಳನ್ನು ಮಾಡುವ ಸ್ಫೂರ್ತಿ ಸಿಗುತ್ತದೆ. ಎರಡನೇ ಅಭ್ಯಾಸ ಭೂಮಿ ನಮನ. ಅಂದರೆ ಹಾಸಿಗೆಯಿಂದ ಕೆಳಗಿಳಿಯುವ ಮುನ್ನ ಭೂತಾಯಿಗೆ ನಮಸ್ಕರಿಸುವುದು ಎರಡನೇ ಅಭ್ಯಾಸ. ನಾವು ದಿನವಿಡೀ ಅವಳ ಮೇಲೆ ನಡೆಯುತ್ತೇವೆ. ಹಾಗಾಗಿ ಆ ತಾಯಿಯ ಅನುಮತಿ ಮತ್ತು ಕ್ಷಮೆ ಪಡೆಯುವುದು ನಮ್ಮ ಸಂಸ್ಕಾರ. ಇದು ನಮಗೆ ಅಹಂಕಾರವನ್ನು ಕಡಿಮೆ ಮಾಡಿ ವಿನಂತಿಕೆಯನ್ನು ನೀಡುತ್ತದೆ. ಮೂರನೇದಾಗಿ ಉಗುರು ಬೆಚ್ಚಗಿನ ನೀರು. ಅಂದರೆ ಸ್ನಾನಕ್ಕೆ ಮುನ್ನ ಒಂದು ಲೋಟ ಉಗುರು ಬೆಚ್ಚಗಿನ ನೀರನ್ನು ಕುಡಿಯುವುದು ಉತ್ತಮ. ಇದು ಕೇವಲ ಆರೋಗ್ಯವಲ್ಲ, ಆಧ್ಯಾತ್ಮಿಕವಾಗಿ ನಮ್ಮ ಶರೀರವನ್ನು ಶುದ್ಧೀಕರಿಸುವ ಕ್ರಿಯೆ. ದೇಹದಲ್ಲಿರುವ ಕಲ್ಮಶಗಳನ್ನು ದೂರವಾದಾಗ ಮನಸ್ಸು ಪ್ರಸನ್ನವಾಗಿರುತ್ತದೆ. ನಾಲ್ಕನೇದಾಗಿ ಸೂರ್ಯದರ್ಶನ ಮತ್ತು ಆಜ್ಞೆ. ಅಂದರೆ ಸ್ನಾನ ಮುಗಿದ ನಂತರ ಉದಯಿಸುವ ಸೂರ್ಯನಿಗೆ ನಮಸ್ಕರಿಸಿ. ಸಾಧ್ಯವಾದರೆ ತಾಮ್ರದ ಪಾತ್ರೆಯಿಂದ ಸೂರ್ಯನಿಗೆ ನೀರನ್ನು ಅರ್ಪಿಸಿ. ಸೂರ್ಯನ ಶಕ್ತಿಯ ಮೂಲ ಸೂರ್ಯನ ಕಿರಣಗಳು ನಮ್ಮ ಮೇಲೆ ಬಿದ್ದಾಗ ಭೂಮಿ ಚುರುಕಾಗುತ್ತದೆ ಮತ್ತು ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ಐದನೇದಾಗಿ ನಕಾರಾತ್ಮಕ ಸಂಕಲ್ಪ.
ಅಂದರೆ ಕೊನೆಯದಾಗಿ ದೇವರ ದೀಪದ ಮುಂದೆ ಕುಳಿತು ಎರಡು ನಿಮಿಷ ಶಾಂತವಾಗಿ ಕಣ್ಣು ಮುಚ್ಚಿ, ಹಿಂದಿನ ದಿನ ನಾನು ಎಲ್ಲರಿಗೂ ಒಳ್ಳೆಯದನ್ನು ಮಾಡುತ್ತೇನೆ, ನನ್ನ ಕೆಲಸದಲ್ಲಿ ಯಶಸ್ವಿ ಸಿಗಲಿ ಎಂದು ಸಂಕಲ್ಪ ಮಾಡಿ. ನಿಮ್ಮ ಈ ಒಂದು ನಕಾರಾತ್ಮಕತೆ ಯೋಚನೆ ಇಡೀ ದಿನದ ಅಡೆತಡೆಗಳನ್ನು ದೂರ ಮಾಡುತ್ತದೆ. ಈ ಪುಟ್ಟ ಮಾಹಿತಿ ನಿಮಗೆ ಇಷ್ಟವಾಯಿತು ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಇನ್ನು ಯಾರೆಲ್ಲ ಲೈಕ್ ಮಾಡಿಲ್ಲ, ದಯವಿಟ್ಟು ಲೈಕ್ ಮಾಡಿ. ಈ ವಿಡಿಯೋನ ಹೆಚ್ಚು ಜನರಿಗೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮೂಲಕ ತಿಳಿಸಿ.
Yeah.